ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಿಜಾಪುರ ಅಥವಾ ವಿಜಯಪುರ ಈ ಒಂದು ನಗರದ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ವಿಜಯಪುರವನ್ನ ಗುಮ್ಮಟ ನಗರಿ ಅಂತ ಕರೆಯಲಾಗುತ್ತಿತ್ತು. ಇದು ಇಸ್ಲಾಮಿಕ್ ವಾಸ್ತುಶಿಲ್ಪದ ಪ್ರಮುಖವಾದ ತಾಣವಾಗಿತ್ತು. ಬೆಂಗಳೂರಿನಿಂದ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಈ ಸುಂದರವಾದ ನಗರವಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರ ಜನಸಂಖ್ಯೆಯನ್ನ ಈ ಒಂದು ನಗರ ಹೊಂದಿದೆ. ವಿಜಯಪುರದ ಪುರಾತನ ಹೆಸರು ಬಿಜ್ಜನಹಳ್ಳಿ. ವಿಜಯಪುರ ನಗರ ಒಂದು ಕಾಲದಲ್ಲಿ ಜಗತ್ತಿನ ಎರಡನೆಯ ಅತಿ ದೊಡ್ಡವಾದ ನಗರವಾಗಿತ್ತು. ಈ ನಗರವು ಐವತ್ತಕ್ಕೂ ಹೆಚ್ಚು ಮಸೀದಿಗಳು, ಇಪ್ಪತ್ತು ಸಮಾಧಿಗಳು ಮತ್ತು ಅನೇಕ ಅರಮನೆಗಳನ್ನು ಹೊಂದಿದೆ. ವಿಜಯಪುರದ ಪ್ರೇಕ್ಷಣೀಯ ಸ್ಥಳಗಳು: ಇಬ್ರಾಹಿಂ ರೋಜಾ, ಜಾಮಿ ಮಸೀದಿ, ಗೋಲ್ ಗುಂಬಜ್, ಮಲ್ಲಿಕ್ ಎ ಮೈದನ್, ಗಗನ್ ಮಹಲ್, ಅಸರ್ ಮಹಲ್, ಬಾರಕಮನ್, ಜೋಡುಗುಮ್ಮಟ. ಭಾರತದ ಮೂರನೆಯ ಬೃಹತ್ ಶಿವನ ಪ್ರತಿಮೆಯೂ ಸಹ ಇಲ್ಲಿದೆ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.